ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಅರಸನು ಎಂತಹವರ ಸ್ವತ್ತಿಗೆ ಬಾಧ್ಯನೆಂಬುದನ್ನು ಕುರಿತು ಕೇಕಯ ರಾಜನಿಗೂ ರಾಕ್ಷಸನಿಗೂ ನಡೆದ ಸಂವಾದವನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ ಎಪ್ಪತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ತಾತ, ಅರಸನು ಯಾರ ಸ್ವತ್ತಿಗೆ ಮತ್ತು ಎಂತಹವರಿಗೆ ಅಧಿಪತಿ ಎಂಬುದನ್ನು, ರಾಜನು ಎಂತಹ ನಡತೆಯುಳ್ಳವನಾಗಿರಬೇಕು ಎಂಬುದನ್ನು ತಿಳಿಸಬೇಕು ಎಂದು ಯುಧಿಷ್ಠಿರನು ಕೇಳಲು ಭೀಷ್ಮನು ಹೇಳುತ್ತಾನೆ, ರಾಜ, ಬ್ರಾಹ್ಮಣ ಸ್ವತ್ತಿಗೆ ಹೊರತು ಬೇರೆ ಎಲ್ಲರ ಆಸ್ತಿಗೂ ಅರಸನು ಪ್ರಭುವೆನಿಸುವನು. ಸ್ವಕರ್ಮವನ್ನು ಬಿಟ್ಟು ಬೇರೆ ಕರ್ಮದಲ್ಲಿ ಪ್ರವರ್ತಿಸುವ ಬ್ರಾಹ್ಮಣರಿಗೂ ರಾಜನು ನಿಯಾಮಕನು. ಇಂತಹ ಬ್ರಾಹ್ಮಣರನ್ನು ಅಲಕ್ಷ್ಯ ಮಾಡದೆ ಅವರನ್ನು ಉದ್ಧರಿಸುವುದೇ ರಾಜಧರ್ಮವೆಂದು ಸಾಧುಗಳು ತಿಳಿಸುವರು. ಯಾವ ರಾಜನ ಆಳ್ವಿಕೆಯಲ್ಲಿ ಬ್ರಾಹ್ಮಣನು ಕಳ್ಳತನಕ್ಕೆ ಕೈಯಿಕ್ಕಿ ಪಾಪಿಯಾಗುವನೋ ಆ ಪಾಪವು ಅರಸನಿಗೆ ಸೇರುವುದೆಂದು ಹಿರಿಯರು ವಿಧಿಸಿರುವರು. ಆ ಪಾಪದಿಂದ ಅರಸರು ಅಪವಾದಕ್ಕೀಡಾಗುವರು. ಆದುದರಿಂದ ಹಿಂದಿನ ಅರಸರು ಬ್ರಾಹ್ಮಣರನ್ನು ಸುಖದಿಂದ ರಕ್ಷಿಸುತ್ತಿದ್ದರು. ಇದೇ ವಿಷಯವಾಗಿ ಕೇಕಯ ರಾಜನಿಗೂ ಒಬ್ಬ ರಾಕ್ಷಸನಿಗೂ ನಡೆದ ಸಂಭಾಷಣಾ ಪೂರ್ವಕವಾದ ಇತಿಹಾಸವೊಂದಿರುವುದು. ಹಿಂದೆ ಒಂದಾನೊಂದು ಕಾಲದಲ್ಲಿ ವೇದಾಧ್ಯಯನ ನಿರತನಾಗಿ ದೃಢ ನಿಯಮವುಳ್ಳ ಕೇಕಯ ರಾಜನನ್ನು ಅರಣ್ಯದಲ್ಲಿ ಮಹಾಕ್ರೂರವಾದ ಒಂದು ರಕ್ಷಸ್ಸು ಹಿಡಿದು ಬಿಟ್ಟಿತು. ಆಗ ಕೇಕಯ ರಾಜನು, ಎಲೈ ರಕ್ಷಸ್ಸೇ, ನನ್ನ ರಾಜ್ಯದಲ್ಲಿ ಕಳ್ಳರಿಲ್ಲ, ಲೋಭಿಗಳಿಲ್ಲ, ಮದ್ಯಪಾಯಿಗಳಿಲ್ಲ, ಅಗ್ನ್ಯಾಧಾನ ಮಾಡದವರಿಲ್ಲ, ಯಾಗಾದಿಗಳಲ್ಲಿ ಶ್ರದ್ಧೆಯಿಲ್ಲದವನು ಒಬ್ಬನಾದರೂ ಇಲ್ಲ. ಆದುದರಿಂದ ನೀನು ನನ್ನನ್ನು ಹಿಡಿಯಬಾರದು. ಸೋಮಪಾನ ಮಾಡದವನು, ವಿದ್ಯಾಹೀನನು, ವ್ರತನಿಷ್ಠೆಯನ್ನು ಬಿಟ್ಟವನು ನನ್ನ ರಾಜ್ಯದಲ್ಲಿಯೇ ಇಲ್ಲ. ಆದ ಕಾರಣದಿಂದ ನೀನು ನನ್ನನ್ನು ಮುಟ್ಟಬಾರದು. ಯಾಗಾದಿಗಳಲ್ಲಿ ದಕ್ಷಿಣೆಯನ್ನು ಕೊಡಲು ಹಿಂತೆಗೆಯುವವನು, ನ್ಯಾಯ ವಿರುದ್ಧವಾಗಿ ಯಾಗವನ್ನು ಮಾಡಿ ವೇದವನ್ನು ದೂಷಿಸುವವನು ಒಬ್ಬನಾದರೂ ನನ್ನ ದೇಶದಲ್ಲಿಲ್ಲ. ಆದ್ದರಿಂದ ನೀನು ನನ್ನನ್ನು ಮುಟ್ಟುವುದಕ್ಕೆ ಅರ್ಹನಲ್ಲ. ಎಲೈ ರಾಕ್ಷಸ, ನನ್ನ ರಾಜ್ಯದಲ್ಲಿ ಬ್ರಾಹ್ಮಣರು ಅಧ್ಯಯನ ಮಾಡುವುದು, ಅಧ್ಯಯನವನ್ನು ಮಾಡಿಸುವುದು, ಯಾಗ ಮಾಡುವುದು, ಇತರರಿಂದ ಯಾಗವನ್ನು ಮಾಡಿಸುವುದು, ದಾನ ಪ್ರತಿಗ್ರಹಗಳೆಂಬ ಆರು ಕರ್ಮಗಳಿಂದ ಸ್ವಧರ್ಮ ನಿರತರಾಗಿ ಪಾಪಿಗಳ ಸಂಪರ್ಕವಿಲ್ಲದೆ ದುಷ್ಕಾರ್ಯದಲ್ಲಿ ಪ್ರವರ್ತಿಸದೆ ಪೂಜಾರ್ಹರಾಗಿರುವುದರಿಂದ ನನ್ನನ್ನು ನೀನು ಪೀಡಿಸಲಾರೆ. ನನ್ನ ದೇಶದಲ್ಲಿರುವ ಕ್ಷತ್ರಿಯರು ಉತ್ತಮರೇ, ಸ್ವಧರ್ಮ ನಿರತರು, ಸಮರ್ಥರು, ತಾವು ಬೇರೆಯವರಲ್ಲಿ ಯಾಚಿಸದೆ ದಾನಶೀಲರಾಗಿರುವರು, ಅಧ್ಯಯನ ಮಾಡುವವರು, ಯಾಗ ಮಾಡುವರು. ಆದರೆ ಇತರರಿಂದ ಈ ಕಾರ್ಯಗಳನ್ನು ಮಾಡಿಸುವವರಲ್ಲ. ಅವರು ಬ್ರಾಹ್ಮಣ ರಕ್ಷಣೆಯಲ್ಲಿಯೇ ಕಣ್ಣುಳ್ಳವರಾಗಿ ಯುದ್ಧಕ್ಕೆ ಹೆದರದೆ ತಮ್ಮ ಕರ್ಮಗಳಲ್ಲಿ ನಿರತರಾಗಿರುವರು. ಆದುದರಿಂದ ನೀನು ನನ್ನಲ್ಲಿ ಪ್ರವೇಶಿಸಲಾರೆ. ನನ್ನ ದೇಶದಲ್ಲಿರುವ ವೈಶ್ಯರು ನಿಷ್ಕಪಟವಾಗಿ ವ್ಯಾಪಾರ ವ್ಯವಸಾಯಗಳನ್ನು ಮಾಡುವ ನಡೆಸುವರು.
ಪಶುಪಾಲನೆಯಲ್ಲಿ ಶ್ರದ್ಧೆಯುಳ್ಳವರು, ದುರ್ಮಾರ್ಗದಲ್ಲಿಯೂ ಅಧರ್ಮದಲ್ಲಿಯೂ ಪ್ರವರ್ತಿಸದೆ ಸನ್ಮಾರ್ಗ ನಿರತರಾಗಿ ಸತ್ಯವಂತರೆನಿಸಿ ದಾನ, ತಾಳ್ಮೆ, ಶುಚಿತ್ವ ಇವುಗಳಿಂದ ಎಲ್ಲರಿಗೂ ಬೇಕಾದವರಾಗಿರುವರು. ಹೀಗೆಯೇ ನನ್ನ ದೇಶದಲ್ಲಿರುವ ಶೂದ್ರರು ಮಾತ್ಸರ್ಯವಿಲ್ಲದೆ ಮೂರು ವರ್ಣದವರನ್ನು ಸೇವಿಸಿ ಸ್ವಧರ್ಮದಲ್ಲಿ ನೆಲೆಸಿರುವರು. ಇದಲ್ಲದೆ ನಾನು ಸಹ ಬಡವರು, ಅನಾಥರು, ವೃದ್ಧರು, ಅಬಲರು, ವ್ಯಾಧಿಗ್ರಸ್ತರು, ಸ್ತ್ರೀಯರು ಈ ಮೊದಲಾದವರ ಕಷ್ಟ ಸುಖಗಳನ್ನು ವಿಚಾರಿಸಿ ಅವರಿಗೆ ಬೇಕಾದುದನ್ನು ಕೊಡುತ್ತಿರುವೆನು. ಆದುದರಿಂದ ಎಲೈ ರಕ್ಷಸ್ಸೇ, ನೀನು ನನ್ನನ್ನು ಪೀಡಿಸಬೇಡ. ಪೂರ್ವಿಕರಿಂದ ವಿಧಿಸಲ್ಪಟ್ಟ ಆಯಾ ಕುಲಧರ್ಮಗಳಿಗೆ ಸ್ವಲ್ಪ ಮಾತ್ರವೂ ಲೋಪವಾಗದಂತೆ ಎಲ್ಲವನ್ನೂ ಕಾಪಾಡುತ್ತಿರುವೆನು. ನನ್ನ ದೇಶಕ್ಕೆ ಅತಿಥಿಗಳಾಗಿ ಬಂದ ಉತ್ತಮ ತಪಸ್ವಿಗಳನ್ನು ಭಕ್ತಿಯಿಂದ ಪೂಜಿಸಿ ಅವರ ಇಷ್ಟಾರ್ಥವನ್ನು ಕೈಗೂಡಿಸಿ ಅವರ ಆಶೀರ್ವಾದಕ್ಕೂ ಪಾತ್ರನಾಗಿರುವೆನು. ಅತಿಥಿಗಳಿಗೆ ಅನ್ನದಾನವನ್ನು ಮಾಡಿದ ಮೇಲೆಯೇ ನಾನು ಭುಜಿಸುವೆನು. ಕೊಟ್ಟ ದಾನವನ್ನು ತಿರುಗಿ ಅಪೇಕ್ಷಿಸುವವನಲ್ಲ. ಆತ್ಮಸುಖಕ್ಕಾಗಿ ಯಾವಾಗಲೂ ಮನಸ್ಸು ಬಂದ ಆಟ ಪಾಠಗಳಿಗೆ ಹೋಗದೆ ಜಿತೇಂದ್ರಿಯನಾಗಿರುವೆನು. ನನ್ನ ರಾಜ್ಯದಲ್ಲಿ ಬ್ರಹ್ಮಚರ್ಯಾಶ್ರಮದವನು ಹೊರತು ಯಾರೊಬ್ಬರೂ ಭಿಕ್ಷೆ ಎತ್ತುವುದಿಲ್ಲ. ಋತ್ವಿಕ್ಕಲ್ಲದವನು ಹೋಮವನ್ನು ಮಾಡುವುದಿಲ್ಲ. ಆದುದರಿಂದ ನೀನು ನನ್ನಲ್ಲಿ ಪ್ರವೇಶಿಸಬಾರದು. ಧರ್ಮವನ್ನು ಅನುಸರಿಸಿ ರಾಜ್ಯವೆಲ್ಲವನ್ನೂ ರಕ್ಷಿಸುವೆನು. ಸತ್ಯಭ್ರಷ್ಟನಾಗದೆ ಸದಾ ಪ್ರಜಾಕ್ಷೇಮವನ್ನು ಬಯಸುತ್ತಿರುವೆನು. ವಿದ್ಯಾವಂತರನ್ನು, ತಪಸ್ವಿಗಳನ್ನು, ಗುರು ಹಿರಿಯರನ್ನು ಎಂದಿಗೂ ಅವಮಾನಿಸುವವನಲ್ಲ. ರಾಜ್ಯಕ್ಕೆ ಸುಖವನ್ನು ಹೆಚ್ಚಿಸಲು ನನ್ನಿಂದ ಆದವರೆಗೂ ರಾಜ್ಯಾಭಿವೃದ್ಧಿಯಲ್ಲಿ ಕಣ್ಣುಳ್ಳವನಾಗಿರುವೆನು. ಯಾವ ವಿಷಯದಲ್ಲಿಯೂ ಶ್ರೇಷ್ಠವಾದ ಕರ್ಮವನ್ನೇ ಆಚರಿಸುತ್ತಿರುವೆನು. ಕೇಡೆಂಬುದು ನನ್ನಲ್ಲಿ ಸಂಭವಿಸುವುದಿಲ್ಲ. ಗೃಹಸ್ಥನಾಗಿ ಅದಕ್ಕೆ ಬೇಕಾದ ಧರ್ಮವನ್ನೆಲ್ಲ ಬಿಡದೆ ಅನುಷ್ಠಿಸುತ್ತಿರುವೆನು. ಹೀಗಿರುವ ನನ್ನಲ್ಲಿ ನೀನು ಪ್ರವೇಶಿಸಲಾಗದು. ನನ್ನ ಪುರೋಹಿತರು ವೇದಾಧ್ಯಯನ ಸಂಪನ್ನರಾಗಿ ಉತ್ತಮ ಧರ್ಮವನ್ನು ತಿಳಿದ ತಪಸ್ವಿಗಳಂತೆ ಜ್ಞಾನಿಗಳಾಗಿರುವರು. ನನ್ನ ರಾಜ್ಯಕ್ಕೆ ಅವರೇ ಪ್ರಭುಗಳಂತಿರುವರು. ನಾನು ದಾನದಿಂದಲೂ ಸತ್ಯದಿಂದಲೂ ಬ್ರಾಹ್ಮಣ ಪಾಲನೆಯಿಂದಲೂ ಉತ್ತಮ ಲೋಕವನ್ನು ಸೇರಲು ಉದ್ಯುಕ್ತನಾಗಿರುವೆನು. ಗುರು ಹಿರಿಯರ ಸೇವೆಯನ್ನು ಅಪೇಕ್ಷಿಸುತ್ತಿರುವೆನು. ಹೀಗಿರುವಾಗ ನನಗೆ ರಾಕ್ಷಸ ಭಯವೆಂದರೇನು? ನನ್ನ ರಾಜ್ಯದಲ್ಲಿ ಪತಿಯನ್ನು ಕಳೆದುಕೊಂಡ ಸ್ತ್ರೀಯರಿಲ್ಲ ಸ್ತ್ರೀಯರಿಲ್ಲ, ಪತಿತನಿಲ್ಲ, ಕಪಟಿಯಿಲ್ಲ, ಕಳ್ಳರಿಲ್ಲ. ಯಾಗಕ್ಕೆ ಅರ್ಹರಲ್ಲದವರಿಂದ ಯಾಗವನ್ನು ಮಾಡಿಸುವ ಅಥವಾ ಪಾಪ ಕಾರ್ಯದಲ್ಲಿ ಪ್ರವೇಶಿಸುವ ಬ್ರಾಹ್ಮಣನು ನನ್ನ ರಾಜ್ಯದಲ್ಲಿಲ್ಲ. ಆದುದರಿಂದ ನಾನು ನಿನ್ನಂತಹ ರಾಕ್ಷಸರಿಗೆ ಹೆದರಬೇಕಾಗಿಲ್ಲ. ಧರ್ಮಯುದ್ಧ ಮಾಡುವ ನನ್ನ ಶರೀರದಲ್ಲಿ ಎರಡು ಬೆರಳುಗಳಷ್ಟು ಆಳಕ್ಕೆ ಆಯುಧಗಳಿಂದ ಗಾಯವಾಗದ ಸ್ಥಳವೂ ಇಲ್ಲ. ಆದುದರಿಂದ ನೀನು ನನ್ನಲ್ಲಿ ಆವೇಶಿಸಬಾರದು. ನನ್ನ ರಾಜ್ಯದ ಪ್ರಜೆಗಳು ಗೋಬ್ರಾಹ್ಮಣರಿಗೂ ಯುಗಾದಿಗಳಿಗೂ ಯಾಗಾದಿಗಳಿಗೂ ಯಾವಾಗಲೂ ಕ್ಷೇಮವನ್ನೇ ಬಯಸುತ್ತಿರುವರು. ಆದುದರಿಂದ ರಾಕ್ಷಸನಾದ ನೀನು ನನ್ನನ್ನು ಮುಟ್ಟಬಾರದು ಎಂದನು. ಹೀಗೆ ಕೇಳಿದ ಹೀಗೆ ಹೇಳಿದ ಕೇಕಯ ರಾಜನನ್ನು ನೋಡಿ ರಾಕ್ಷಸನು ಸ್ತ್ರೀಯರ ವ್ಯಭಿಚಾರದಿಂದಲೂ ರಾಜನ ಅನೀತಿಯಿಂದಲೂ ಬ್ರಾಹ್ಮಣರ ದುಷ್ಕಾರ್ಯಗಳಿಂದಲೂ ಪ್ರಜೆಗಳಿಗೆ ಭಯವುಂಟಾಗುವುದು. ಎಂತಹ ದೇಶಗಳಲ್ಲಿ ಮಳೆಯಿಲ್ಲದೆ ಪ್ರಜೆಗಳ ಕೊಲೆಗೆ ಕಾರಣವಾದ ಹಲವು ವ್ಯಾಧಿಗಳು ತೋರುವವು. ಇಂತಹ ದೇಶಗಳಲ್ಲಿ ಮಳೆಯಿಲ್ಲದೆ ಪ್ರಜೆಗಳ ಕೊಲೆಗೆ ಕಾರಣವಾದ ಹಲವು ವ್ಯಾಧಿಗಳು ತೋರುವವು. ಅಲ್ಲಿ ಮಳೆಯಿಲ್ಲದ ಕ್ಷಾಮವು, ಪ್ರಜೆಗಳಿಗೆ ಭಯವು, ಪರಸ್ಪರ ಕಲಹಗಳು ಹೆಚ್ಚುವವು. ಯಾವ ರಾಜ್ಯದಲ್ಲಿ ಪ್ರಜೆಗಳು ಮಿತಭಾಷಿಗಳಾಗಿ ಇಂದ್ರಿಯಗಳ ಇಂದ್ರಿಯವನ್ನು ಜಯಿಸಿರುವರೋ ಆ ರಾಜ್ಯಕ್ಕೆ ಯಕ್ಷ ರಾಕ್ಷಸ ಪಿಶಾಚ ದೈತ್ಯಾದಿಗಳಿಂದ ಯಾವ ಭಯವೂ ಇರದು. ಸ್ತ್ರೀಯರು ಪತಿವ್ರತೆಯರಾಗಿ ನಾಲ್ಕು ವರ್ಣದವರು ಸ್ವಧರ್ಮವನ್ನು ಬಿಡದೆ ಅನುಸರಿಸುವ ರಾಜ್ಯದ ಪ್ರಜೆಗಳನ್ನು ಗಂಧರ್ವರು, ಅಪ್ಸರಸ್ಸುಗಳು, ಸಿದ್ಧರು, ಪನ್ನಗರು, ಸರ್ಪಗಳು ಇವರಾರು ಕೊಲ್ಲಲಾರರು. ಇಂತಹ ದೇಶಗಳಲ್ಲಿ ಅನಾವೃಷ್ಟಿಯ ಭಯವಿಲ್ಲ, ದುರ್ಭಿಕ್ಷವು ತಲೆದೋರದು, ಬುದ್ಧಿ ಜನಗಳು ಬುದ್ಧಿ ಭ್ರಮಣೆಯಿಂದ ಕಳವಳಿಸುವುದಿಲ್ಲ. ಧರ್ಮಜ್ಞನಾದ ಅರಸನ ರಾಜ್ಯದಲ್ಲಿ ಪ್ರಜೆಗಳಿಗೆ ಹೀನಗತಿಯಿಲ್ಲ, ದೈವ ಮಾನುಷಗಳೆಂಬ ಉತ್ಪಾತಗಳು ಕಾಣುವುದಿಲ್ಲ. ರಾಜ, ನೀನು ಯಾವಾಗಲೂ ಧರ್ಮವನ್ನು ಕೈಬಿಡದೆ ಕಾಪಾಡುತ್ತಿರುವೆ. ಆದುದರಿಂದ ಹೋಗು, ನಿನ್ನ ರಾಜ್ಯವನ್ನು ಸೇರು. ಇನ್ನು ನಾನು ಹೊರಡುವೆನು. ಪ್ರಜೆಗಳನ್ನು, ಮುಖ್ಯವಾಗಿ ಗೋಬ್ರಾಹ್ಮಣರನ್ನು ಸಂರಕ್ಷಿಸುವ ಅರಸನಿಗೆ ರಾಕ್ಷಸರಿಂದ ಯಾವ ಅಪಾಯವೂ ಸಂಭವಿಸುವುದಿಲ್ಲ. ಅಂತಹವರಿಗೆ ಪಾಪವೆಲ್ಲಿರುವುದು? ಯಾವ ರಾಜನಿಗೆ ಬ್ರಾಹ್ಮಣರು ಗುರುವಾಗಿ ಸತ್ಪಥವನ್ನು ತೋರಿಸುತ್ತಿರುವರೋ, ಯಾವ ರಾಜನಿಗೆ ಬ್ರಾಹ್ಮಣರ ಬೆಂಬಲವಿರುವುದೋ, ಯಾವನಿಂದ ಬ್ರಾಹ್ಮಣನು ಸುಖವಾಗಿ ರಕ್ಷಿಸಲ್ಪಡುವನೋ ಆ ರಾಜನು ದೇವಲೋಕವನ್ನು ಜಯಿಸುವನು ಎಂದನು. ಯುಧಿಷ್ಠಿರ, ಆದುದರಿಂದ ರಾಜನು ಬ್ರಾಹ್ಮಣರನ್ನು ರಕ್ಷಿಸಬೇಕು. ಅವನಿಂದ ರಕ್ಷಿತರಾದ ಬ್ರಾಹ್ಮಣರು ಅರಸನನ್ನು ರಕ್ಷಿಸುವರು. ರಾಜನಿಗೆ ಬ್ರಾಹ್ಮಣರ ಅನುಗ್ರಹವೇ ಬಲವು. ರಾ ಪ್ರಜಾಪಾಲನೆ ಮಾಡುವ ರಾಜನು ಸಾಹಸದಿಂದ ದುಷ್ಕರ್ಮದಲ್ಲಿ ಪ್ರವರ್ತಿಸಿದ ಬ್ರಾಹ್ಮಣರನ್ನು ನಿರ್ಬಂಧದಿಂದಾದರೂ ದಾರಿಗೆ ತಂದು ಅವರ ಇಷ್ಟವನ್ನು ಸಲ್ಲಿಸಿ ರಕ್ಷಿಸಬೇಕು ಅಥವಾ ಅವರನ್ನು ಪ್ರತ್ಯೇಕಿಸಿಡಬೇಕು. ಪುರಗ್ರಾಮಗಳೊಳಗಿನ ಪ್ರಜಾಕ್ಷೇಮವನ್ನು ವಿಚಾರಿಸುತ್ತಾ ನ್ಯಾಯವಿಧಿಯನ್ನು ಅನುಸರಿಸುವ ರಾಜನು ಭೂಲೋಕದಲ್ಲಿ ಸುಖಿಯಾಗಿದ್ದು ಆಮೇಲೆ ಇಂದ್ರಲೋಕವನ್ನು ಸೇರುವನು ಎಂದನು. ಇದು ಎಪ್ಪತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.